ಸಮಸ್ಯೆಗಳನ್ನು
ವರ್ತಕರ ಪರವಾಗಿ ನಾವೆಲ್ಲರೂ ಇರಲೇಬೇಕು. ಯಾಕೆಂದರೆ ವರ್ತಕರು ಇಲ್ಲ ಅಂತಂದರೆ ಇವತ್ತಿನ ಜೀವನ ನಡಿಬೇಕು ಅಂದರೆ ವರ್ತಕರು ಇರಲೇಬೇಕು. ಮತ್ತು ಆ ವರ್ತಕರಿಗೇ ತೊಂದರೆ ಕೊಡುವಂಥ ಕ್ರಿಮಿನಲ್ಸ್ಗಳಿದ್ರೆ ಅವ್ರಿಗೆ ತಕ್ಕ ಶಾಸ್ತಿ ಆಗುವಂಥ ಕೆಲಸವನ್ನು ಮಾಡಬೇಕು. ಮತ್ತು ಅವನು ರಮೇಶ್ ಮಾಲಿ ಅಂತ ಅಂದ್ಬಿಟ್ಟು ಏನಿದ್ದಾನೆ, ಅವನು ನನಗೆ ನನ್ನ ಚುನಾವಣೆಯಲ್ಲಿ ನನಗೆ ಸಹಾಯ ಮಾಡಿದವನು. ಅವನೇ ನನ್ನ ಆತ್ಮೀಯ ಸ್ನೇಹಿತನೇನಲ್ಲ, ಆತ್ಮೀಯನೂ ಅಲ್ಲ. ಚುನಾವಣೆ ಸಮಯದಲ್ಲಿ ಬಂದ, ಚುನಾವಣೆ ಗೆದ್ದ ನಂತರ 3-4 ಇನ್ಸಿಡೆಂಟ್ಗಳು ಆಗಲೇ ಮಾಡ್ದೆ ಸ್ಟಾರ್ಟಿಂಗಲ್ಲೇ. ಅವಾಗ ನಾನು ಅವನಿಗೆ ವಾರ್ನ್ ಮಾಡಿ, ನೀನು ಇನ್ನೊಂದು ಸಲ ಈ ಥರ ಎಲ್ಲ ಮಾಡಿದ್ರೆ ನಿನಗೆ ನಾನೇ ತಕ್ಷಾಸ್ತಿ ಮಾಡಬೇಕಾಯ್ತದೆ ಅಂತ ಅಂದ್ಬಿಟ್ಟು ಅವನಿಗೆ ಬೆದರಿಸಿ ಅವನನ್ನು ಕಳಿಸ್ದೆ ನಾನು. ಅವತ್ತಿಂದ ನನ್ನ ಜೊತೆಲಿ ಅವನು ನನಗೆ ಸಂಪರ್ಕದಲ್ಲೂ ಇಲ್ಲ. ಅವ್ನು ಯಾರು ಅನ್ನೋದು ಒಂದು ದಿವಸನೂ ನಾನು ಅವನ ಬಗ್ಗೆ ಯೋಚನೆ ಮಾಡಿಲ್ಲ. ಅವನೇನು ನನಗೆ ಆತ್ಮೀಯನೂ ಅಲ್ಲ. ಅದಾದ ನಂತರ ಇವತ್ತು ನಿನ್ನೆ ರಾತ್ರಿ ನಡೆದಂಥ ಇನ್ಸಿಡೆಂಟ್ನ ನನಗೆ ನಮ್ಮ ಪ್ರಶಾಂತ್ ಗೌಡರು ಮತ್ತು ನಮ್ಮ ಪ್ರವೀಣ್ ಭಾಯ್ ಅವ್ರು ಹೇಳಿದಾಗ ನಿಜವಾಗ್ಲೂ ಗಾಬರಿ ಆಯಿತು. ಅದಾದ ನಂತರ ಇವರೆಲ್ಲರೂ ನನ್ನ ಹತ್ರ ಬರ್ತೀನಿ ಅಂದರು. ನಾನು ಬೇಡ್ರಪ್ಪ, ನಾನೇ ಬರ್ತೀನಿ ಅಂತಂದೆ. ಬಂದ್ಬಿಟ್ಟು ಅವ್ರಿಗೆ ವರ್ತಕರುಗಳಿಗೆ ಏನು ಭಯ ಆಯಿತು ಅದನ್ನೆಲ್ಲವನ್ನು ತಿಳಿಸಿದ್ದೀನಿ. ಮತ್ತು ಪೊಲೀಸು ಕಮಿಷನರ್ಗೆ ಮತ್ತು DCP 1ಗೆ, ACP ಅವ್ರಿಗೆ, ಈ ಭಾಗದ ACP ಅವ್ರಿಗೆ ಮತ್ತು ಇಲ್ಲಿಯ ಸರ್ಕಲ್ ಇನ್ಸ್ಪೆಕ್ಟ್ರಿಗೆ ಎಲ್ರಿಗೂ ವಿಚಾರವನ್ನು ತಿಳಿಸಿ ಕಾನೂನಾತ್ಮಕವಾಗಿ ಏನಾಗಬೇಕು ಅದನ್ನು ಮಾಡ್ತೀವಿ ನಾವು.
ಸರ್, ಈಗ ವರ್ತಕರದ್ದು ಒಂದು ಏನೋ ಒಂದು ಒತ್ತಾಯ ಅಂದ್ರೆ ರಮೇಶ್ ಮಾಲಿ.
ಈ ಅಷ್ಟೊಂದು ತೊಂದರೆ ಆಗಿದ್ರೆ, ಅಷ್ಟೊಂದು ಅವನ ಕಡೆಯಿಂದ ಅನಾನುಕೂಲಗಳು ನಡೀತಾ ಇದ್ರೆ, ಇಲ್ಲ ಅವನ ಕಡೆಯಿಂದ ಇಲ್ಲಿಯ ವರ್ತಕರುಗಳಿಗೆ ಬೆದರಿಕೆ ಹಾಕುವಂಥದ್ದಾಗಿದ್ರೆ, ನಿನ್ನೆ ಏನೋ ಕಟಿಂಗ್ ಮಿಷಿನ್ ಎಲ್ಲ ತೊಗೊಂಡೋಗಿದ್ದಂತೆ, ನೀನು ಕತ್ತು ಕುಯ್ತೀನಿ, ನೀನು ಕೈ ಕುಯ್ತೀನಿ ಅಂತೆಲ್ಲ ಎದುರಿಸಿದಾಗ, ಸಾಮಾನ್ಯವಾಗಿ ಈಗ ನಾವು ಕರ್ನಾಟಕ ರಾಜ್ಯದವರು, ನಾವು ಬೆಂಗಳೂರಿಗೆ ಹೋದ್ರೆ ಒಂಥರ ಮನಸ್ಥಿತಿಲಿರ್ತೀವಿ, ಹುಬ್ಳಿ ಧಾರವಾಡ ಕಡೆ ಹೋದ್ರೆ ಒಂದು ಮನಸ್ಥಿತಿಲಿರ್ತೀವಿ, ನಮ್ಮ ರಾಜ್ಯ ಬಿಟ್ಟು ಬೇರೆ ರಾಜ್ಯಕ್ಕೆ ಹೋದಾಗ ಒಂಥರ ಮನಸ್ಥಿತಿಲಿರ್ತೀವಿ. ಅದೇ ನಮ್ಮೂರಲ್ಲಿ ನಾವಿದ್ದಾಗ ನಾವು ಧೈರ್ಯವಾಗಿರ್ತೀವಿ. ಅದು ಸಾಮಾನ್ಯವಾಗಿ ಇಲ್ಲಿ ವರ್ತಕರುಗಳು ಬೇರೆ ರಾಜ್ಯದಿಂದ ಬಂದಿರೋರು, ಅವ್ರಿಗೆ ಭಯ ಅನ್ನೋದು ಇದ್ದೇ ಇರ್ತದೆ. ನಮ್ಮವನಾಗಲಿ ಇಲ್ಲ ಇಲ್ಲಿ ಅವನು ಸ್ಥಳೀಕನಾಗಲಿ ನಮಗೆ ತೊಂದರೆ ಕೊಡೋಕೆ ಬಂದಾಗ ಭಯ ಅನ್ನೋದು ಇದ್ದೇ ಇರ್ತದೆ. ಹಾಗಾಗಿ ಅವರು ಅವನೇನು ಬೆದರಿಕೆ ಹಾಕಿದ್ದ ಅದ್ರ ವಿಚಾರವಾಗಿ ಪೊಲೀಸ್ನವ್ರಿಗೆ ಅವರು ಮನವರಿಕೆ ಮಾಡಿಕೊಟ್ಟಿರೋದು, ಹರಕೆ ಕೊಟ್ಟಿರೋದು ನಿಜವಾಗ್ಲೂ ಸರಿಯಾದ ವಿಚಾರ. ಅವನ್ನ ಕಾನೂನಾತ್ಮಕವಾಗಿ ಅವನ್ನ ಗಡೀಪಾರು ಮಾಡಬೇಕು ಅಂತ ಅಂದರೆ ಅವ್ನಿಗಾಗಲೇ ರೌಡಿ ಶೀಟ್ರೆಲ್ಲ ಇತ್ತು ಅಂತ ಅನ್ಕೊಂತೀನಿ ನಾನು. ಅವನ್ನ ಆಚೆಗೆ ಹಾಕ್ಸೋಂಥ ಕೆಲಸನ ನಾನು ಅದಕ್ಕೆ ಸಹಕಾರ ಕೊಡ್ತೀನಿ ಗಡೀಪಾರು ಮಾಡೋದಕ್ಕೆ.